ಹ್ಞೂ
ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಸವಿರುಚಿ ಅಡಿಗೆಯನ್ನು ತೋರಿಸ್ಕೊಡ್ತಾ ಇದ್ದೀರಾ?
ಇವತ್ತು ಎಲ್ಲರೂ ಒಂದೇ ಥರ ಚಟ್ನಿ ತಿಂದು ತಿಂದು ಬೇಜಾರಾಗಿರ್ತಾರೆ ಅಂತ, ಆಮೇಲೆ ಎಷ್ಟೊಂದು ತರಕಾರಿ ಒಳಗೆ ಸಿಪ್ಪೆಗಳಲ್ಲಿ ನ್ಯೂಟ್ರಿಯೆಂಟ್ಸು ಜಾಸ್ತಿ ಇರುತ್ತೆ, ನಾವು ಬಿಸಾಕ್ಬಿಡ್ತೀವಿ.
ಹಾಂ ಹಾಂ ಹಾಂ
ಅದಕ್ಕೆ ಇವತ್ತೊಂದು ತರಕಾರಿ ಸಿಪ್ಪೆ ಚಟ್ನಿ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ. ಇವತ್ತು ಒಂದು ಥರದ್ದು ತೋರಿಸ್ತೀನಿ. ಸೀಮೆ ಬದನೆಕಾಯಿ ಅದು ಆ್ಯಕ್ಚುಲಾಗಿ ತುಂಬ ಒಳ್ಳೆ ತರಕಾರಿ, ಎಲ್ಲ ಇಶ್ಯೂಸ್ಗೂ ಎಲ್ಲ ಹೆಲ್ತ್ ಇಶ್ಯೂಸ್ಗೂ ಒಳ್ಳೆ ತರಕಾರಿ ಅದು.
ಹ್ಞೂ ಹಾಂ
ಅದರ ಸಿಪ್ಪೆನಲ್ಲಿ ತೋರಿಸ್ತಾ ಇದ್ದೀನಿ. ಇಂಗ್ಲೀಷಲ್ಲಿ ಚೌಚೌ ಅಂತಾರೆ, ಅದರದ್ದು ಸಿಪ್ಪೆ ಚಟ್ನಿ ತೋರಿಸ್ತಾ ಇದ್ದೀನಿ ಇವತ್ತು.
ಹಾಂ ಇವತ್ತು ಸೀಮೆ ಬದನೆಕಾಯಿ ಸಿಪ್ಪೆಯ ಚಟ್ನಿ ತೋರಿಸ್ತಾ ಇದ್ದಾರೆ ಆಶಾ ಅಮ್ಮ ಅವರು.
ಹ್ಞೂ ಸಿಪ್ಪೆ.
ಅದಕ್ಕೆಲ್ಲ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಒಂದ್ಸಲ ಹೇಳ್ಬಿಡ್ತೀರಾ ಅಮ್ಮ?
ಓಕೆ, ಅದಕ್ಕೆ ಮೇಯ್ನು ಇದು ಮೇಯ್ನ್ ಇಂಗ್ರೀಡಿಯೆಂಟು ಸೀಮೆ ಬದನೆಕಾಯಿ ಸಿಪ್ಪೆ, ಸಾಸಿವೆ ಒಗ್ಗರಣೆಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ ಮಾಡ್ಕೊಂಡಿದ್ದೀವಿ, ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಜೀರಿಗೆ, ಕರಿಬೇವಿನ ಸೊಪ್ಪು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು, ಇಂಗು.
ಹ್ಞೂ ಓಕೆ. ಹಾಂ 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 ಹ್ಞೂ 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 ಇಷ್ಟು ತೊಗೊಂಡಿದ್ದೀರಾ.
ಹ್ಞೂ
ಓಕೆ, ಇವಾಗ ಇದು ಸೀಮೆ ಬದನೆಕಾಯಿ ಸಿಪ್ಪೆಯ ಚಟ್ನಿ, ರುಚಿ ರುಚಿಯಾದ ಚಟ್ನಿ ಸಿಗತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಏನೆಲ್ಲ ಬೇಕು ಈಗ ಹೇಗೆ ಸ್ಟಾರ್ಟ್ ಮಾಡೋಣ? ಮೊದಲಿಗೆ
ಮೊದಲಿಗೆ ಒಂದು ಕಡಾಯಿ ಕೊಟ್ಟರೆ ನಾನು ಸ್ಟಾರ್ಟ್ ಮಾಡ್ತೀನಿ. ಫ್ರೈ ಮಾಡ್ಕೋಬೇಕು, ಕೆಲವೆಲ್ಲ ಫ್ರೈ ಮಾಡ್ಕೋಬೇಕು.
ಇದೆಲ್ಲ ಫ್ರೈ ಮಾಡ್ಕೋಬೇಕಾ?
ಹೌದು, ಇಂಗ್ರೀಡಿಯೆಂಟ್ಸ್.
ಓಕೆ ಓಕೆ ಹಾಂ, ಇದು ಸಾಕಾ?
ಹ್ಞೂ ಲೈಟರ್. ಹ್ಞೂ ಓಕೆ, ನಾನು ಗ್ಯಾಸ್ ಹಚ್ಕೋತಾ ಇದ್ದೀನಿ.
ಹ್ಞೂ
ಇವಾಗ ಹೇಳಿದ್ರಲ್ಲ ಒಣಗಬೇಕು, ಹಸಿ ಏನಾದ್ರು ಇತ್ತು ಅಂದರೆ ಬಾಣಲಿ ತೊಳೆದಿರ್ತೀವಿ, ಒರೆಸಿದ್ರೂ ಸ್ವಲ್ಪ ತೇವಾಂಶ ಇದ್ದರೆ ಇದಾಗಲಿ.
ಹಾಂ, ಅದು ಡ್ರೈ ಆಗುತ್ತೆ ಅಂತ.
ಹ್ಞೂ ಹ್ಞೂ ಆಗಿದೆ.
ಹಾಂ
ಒಂದು ಸ್ವಲ್ಪ ಎಣ್ಣೆ ತೊಗೋತೀನಿ, ಒಂದು ಎರಡು ಸ್ಪೂನ್ ಹಾಕೋತೀನಿ.
ಹ್ಞೂ ಕೊಟ್ಬಿಟ್ಲಾ? ಹಾಂ, ಎಣ್ಣೆ ಎಷ್ಟು ಬೇಕಮ್ಮ ನಿಮಗೆ?
ಫ್ರೈ ಮಾಡ್ಕೋತೀನಿ ಸುಮ್ಮನೆ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಅಷ್ಟೆ ಫ್ರೈ ಮಾಡ್ಕೊಳ್ಳೋಕ್ಕೆ.
ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಎಣ್ಣೆ. ಹಾಂ,
ಹ್ಞೂ
ಸಾಕಾ?
ಹ್ಞೂ ಮೊದಲನೇದಾಗಿ ಕಡಲೆಬೇಳೆ ಬೇಕು, ಅದನ್ನು ಫ್ರೈ ಮಾಡ್ಕೊಳ್ಳೋಕೆ ಒಂದು ಇದು ಬೇಕಲ್ಲಿ.
ಓಕೆ. ಕಡಲೆಬೇಳೆನಾ? ಓಕೆ.
ಹಾಂ, ಇದು ಹ್ಞೂ ಇದೊಂದು ಎರಡು ಸ್ಪೂನ್ ಇದೆ ಅಂದಾಜು, ಹಾಕೋತಾ ಇದ್ದೀನಿ.
ಹಾಂ ಹ್ಞೂ ಎಕ್ಸಾಕ್ಟ್ ಎರಡು ಸ್ಪೂನ್ ತೊಗೊಂಡಿದ್ದೀರಾ.
ಹಾಂ, ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಸಾಕು ಫ್ರೈ ಮಾಡೋಕ್ಕೆ.
ಸ್ವಲ್ಪನೇ ಎಣ್ಣೆ ತೊಗೊಂಡಿದ್ದೀರಾ ಅಲ್ವಾ? ಹಾಂ,
ಆ್ಯಕ್ಚುಲಾಗಿ ಡ್ರೈ ಇದು ಮಾಡಿ ಇದು ಬೇಡ, ಇನ್ನೊಂದು ಬೇಕು. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಬೇಕಾ? ಓಕೆ, ಇದು ಕೊಟ್ಬಿಡ್ಲಾ?
ಹ್ಞೂ ಹ್ಞೂ ಕೊಡಿ. ಸ್ವಲ್ಪ ಇದೊಂಚೂರು ಕಂದು ಬಣ್ಣ, ತುಂಬ ಕಂದು ಬೇಡ, ಸ್ವಲ್ಪ ಬಂದಮೇಲೆ ಉದ್ದಿನಬೇಳೆ ಹಾಕೊಳ್ಳೋಣ.
ಹಾಂ, ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಮೇಲೆ.
ಸ್ವಲ್ಪ ಸ್ವಲ್ಪ. ಹ್ಞೂ ಅಲ್ಲ, ಕಂದು ಬಣ್ಣ ಆಗೋವರೆಗೆ ಉರಿಯೋದು, ಇದೊಂಚೂರು ರೋಸ್ಟ್ ಆಗೋಷ್ಟೊತ್ತಿಗೆ, ಯಾಕಂದರೆ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದು ಬೇಗ ಆಗಿಬಿಡುತ್ತೆ ಉದ್ದಿನಬೇಳೆ.
ಹಾಂ ಹ್ಞೂ ಹ್ಞೂ
ಅದಕ್ಕೆ ಮತ್ತು ದಾಲುಗಳು ಹಾಕ್ತೀವಿ, ಪ್ರೋಟೀನ್ ಇರುತ್ತೆ.
ಹಾಂ
ಅದಕ್ಕೆ ಆದಷ್ಟು ನಾವು ಸಿಪ್ಪೆಗಳು ಚಟ್ನಿನೂ ಮಾಡಿ ತಿನ್ನಬೇಕು. ಕೆಲವು ಕುಂಬಳಕಾಯಿ ಸಿಪ್ಪೆ ಅದು ಅಷ್ಟೇ ತುಂಬ ಒಳ್ಳೆಯದು.
ಹ್ಞೂ
ಸಿಹಿಗುಂಬಳಕಾಯಿ ಸಿಪ್ಪೆದು ಮಾಡ್ತಾರೆ, ಬೂದು ಕುಂಬಳಕಾಯಿ ಸಿಪ್ಪೆದು ಮಾಡ್ತಾರೆ.
ಹೌದಾ?
ಹೌದು ಹೌದು.
ಸಿಪ್ಪೆ ಸಹ ವೇಸ್ಟ್ ಮಾಡೋದಿಲ್ಲ. ಓಕೆ, ನೋಡಿ ವೀಕ್ಷಕರೇ, ಸಿಪ್ಪೆಗಳಲ್ಲಿ ಲೈಕ್ ಸಿಹಿ ಕುಂಬಳಕಾಯಿ ಆಗಲಿ, ಆಮೇಲೆ ಬೂದ್ ಕುಂಬಳಕಾಯಿ ಆಗಲಿ, ಅದರ ಸಿಪ್ಪೆಯನ್ನು ಯೂಸ್ ಮಾಡಿ ಚಟ್ನಿಗಳನ್ನ ಮಾಡ್ತಾರಂತೆ.
ಆಮೇಲೆ ಹ್ಞೂ
ಸೊ ನನಗೆ ಗೊತ್ತಿರಲಿಲ್ಲ, ಇವತ್ತು ಫಸ್ಟು ಟೇಸ್ಟ್ ಮಾಡ್ತಾ ಇದ್ದೀನಿ ನಾನು.
ಹೌದು, ಉದ್ದಿನಬೇಳೆ. ಹಾಂ
ಸಿಪ್ಪೆನೂ ಸಹ ತುಂಬ ಹೆಲ್ತಿ.
ಹೌದು. ಸೌತೆ ಇದು ಒಂದೂವರೆ ಸ್ಪೂನ್ ಹಾಕ್ಕೊಂಡಿದ್ದೀವಿ. ಅದು ಎರಡು ಸ್ಪೂನ್ ಆದರೆ ಇದು ಒಂದೂವರೆ ಸ್ಪೂನ್ ಹಾಕೋಬೇಕು.
ಓಕೆ ಓಕೆ
ಅದಕ್ಕಿಂತ ಒಂಚೂರು ಕಡಿಮೆ ಇರಬೇಕು. ಕಡಲೆಬೇಳೆಗಿಂತ ಉದ್ದಿನಬೇಳೆ ಒಂದು ಸ್ವಲ್ಪ ಕಡಿಮೆ ಇರಬೇಕು.
ಓಕೆ
ಹಾಂ, ಸಿಪ್ಪೆಗಳಲ್ಲಿ ತುಂಬಾ ಸೌತೆಕಾಯಿ ಸಿಪ್ಪೆದು ಮಾಡ್ತಾರೆ. ಅಂದರೆ ಕೆಲವು ಡಿಫ್ರೆಂಟ್ ಟೈಪ್ಸ್ ಇರುತ್ತೆ. ಕೆಲವು ಉರಿ ಉರಿಯೋದು ಬೇಡ, ಬೇಯಿಸ್ತಾರೆ ನೀರಿನಲ್ಲಿ ಆ ಥರ.
ಹ್ಞೂ ಓಕೆ ಓಕೆ
ಈಗ ಇದು ಹೀರೆಕಾಯಿ ಚಟ್ನಿ ಅಂತ ಅದು ಕಾಮನ್, ಅದು ಎಲ್ರಿಗೂ ಗೊತ್ತಿರುತ್ತೆ. ಹೀರೆಕಾಯಿ ಸಿಪ್ಪೆ ನಮ್ಮ ಬ್ಯಾಂಗ್ಳೂರಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು.
ಹೀರೆಕಾಯಿ ಗೊತ್ತಿರತ್ತೆ.
ಹ್ಞೂ
ಸೀಮೆ ಬದನೆಕಾಯಲ್ಲಿ ನೀವೇ ಇನೋವೇಟ್ ಮಾಡಿರೋದಾ?
ಇಲ್ಲ, ಇದು ನನ್ನ ಗೊತ್ತಿರೋರ ಹತ್ರ ಒಬ್ರ ಹತ್ರ ತಿಳ್ಕೊಂಡಿದ್ದು.
ಹಾಂ
ಆದ್ರೂ ಕೆಲವು ನಾನು ಒಂಚೂರು ಆ್ಯಡ್ ಮಾಡಿದ್ದೀನಿ. ಕೆಲವು ಅವ್ರು ತೆಂಗಿನಕಾಯಿ ಬೇಡ ಅಂದರು, ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಹ್ಞೂ ಇಲ್ಲ, ಆಗ್ತಾಯಿದೆ ಹಸಿಮೆಣ್ಸಿನ್ಕಾಯಿ.
ಓಕೆ, ಇದು ಕೆಂಪು ಕಲರ್ ಆಗಿ ಹಸಿಮೆಣ್ಸಿನ.
ಅವ್ರವ್ರ ಖಾರಕ್ಕೆ ತಕ್ಕಷ್ಟು ಹಾಕ್ಕೋಬೋದು.
ಹಾಂ
ನಾನೊಂದು ಮೂರು ನಾಲ್ಕು ಹಾಕ್ತೀನಿ ಸಾಕು.
ಹ್ಞೂ
ಆಮೇಲೆ ಇದು ಕರ್ ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ.
ಹ್ಞೂ
ಯಾವತ್ತೂ ಅಡುಗೆ ಮಾಡ್ಬೇಕಾದ್ರೆ ದೂರನೇ ಇರಬೇಕು, ಈ ಥರ ಸ್ವಲ್ಪ ಹ್ಞೂ ಸಿಡಿಯುತ್ತೆ.
ಹಾಂ, ಸಿಡಿಯತ್ತಲ್ವಾ? ಹಾಂ
ಕರ್ಬೇವಿನ ಸೊಪ್ಪು ಒಳ್ಳೇದಲ್ವ ಎಲ್ಲದಕ್ಕೂ, ಕೂದಲುಗೆ ಇದಕ್ಕೆ.
ಹಾಂ, ತಿನ್ನೋಲ್ಲ.
ಹಂಗೆ ಕೊಟ್ಟರೆ ಯಾರೂ ತಿನ್ನಲ್ಲ, ಸ್ವಲ್ಪ ಜಾಸ್ತಿ ಹಾಕಿದ್ರೂ ನಡೆಯುತ್ತೆ ಕರ್ಬೇವಿನ ಸೊಪ್ಪು.
ಹಾಂ
ಹ್ಞೂ ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ, ತುಂಬ ಏನು ಬೇಡ, ಒಂದು ಸ್ವಲ್ಪ.
ಹ್ಞೂ
ಹ್ಞೂ ಈಗ ಇದು ಮೇನ್ ಇಂಗ್ರೀಡಿಯೆಂಟು
ಈಗ ಸಿಪ್ಪೆ ತಗೊಂಡಿದ್ದಾರೆ.
ಹಾಂ, ಸೀಮೆ ಬದನೆಕಾಯಿ ಸಿಪ್ಪೆ.
ಓಕೆ, ಸೀಮೆ ಬದನೆಕಾಯಿ ಸಿಪ್ಪೆ.
ಹ್ಞೂ ಇದು ಒಂದು ಸೀಮೆ ಬದನೆಕಾಯಿ ಅಳತೆ, ಒಂದು ಸೀಮೆ ಬದನೆಕಾಯಿ ಇದು ಸಿಪ್ಪೆ ಇದು.
ಹಾಂ, ಸಿಪ್ಪೆ.
ಹ್ಞೂ ಆ್ಯಕ್ಚುಲಾಗಿ ಸೀಮೆ ಬದನೆಕಾಯಿ ತುಂಬ ಒಳ್ಳೇದದು.
ಹೌದಾ?
ಎಲ್ಲ ಶುಗರು, ಬಿ ಪಿ, ಈ ಕಿಡ್ನಿ ಪ್ರಾಬ್ಲಮ್ ಇರೋರು ಅವ್ರಿಗಂತೂ ತುಂಬಾ ಒಳ್ಳೆಯದು.
ಹ್ಞೂ ಕಿಡ್ನಿ ಪ್ರಾಬ್ಲಮಿಗೆ ಒಳ್ಳೇದಾ?
ಆದಷ್ಟು ತುಂಬ ಒಳ್ಳೆಯದು. ಆದಷ್ಟು ಇದು ಡೈಲಿ ನಾವು ರೊಟೀನ್ ಮಾಡಿಕೊಂಡ್ರು ಎಲ್ಲ ವೀಕ್ಲಿ ಒನ್ ಟ್ವೈಸು ತಿಂದರೂ ಒಳ್ಳೇದು ಇದು ತರಕಾರಿ. ಇದರಲ್ಲೂ ಏನು ವೇಸ್ಟ್ ಆಗಲ್ಲ. ಸಾಗು ಮಾಡ್ಬೋದು, ಸಾಗು ತುಂಬ ಚೆನ್ನಾಗಿರುತ್ತೆ ಸೀಮೆ ಬದನೆಕಾಯಿ.
ಅದೇ ಹಲ್ವಾ ಸಾರೂ ಮಾಡ್ಬೋದು, ಚೆನ್ನಾಗಿರತ್ತೆ. ಆಮೇಲೆ ಅದ್ರ ಜೊತೆಗೆ ಸೈಡಲ್ಲಿ ಚಟ್ನಿನೂ ಮಾಡ್ಕೊಂಬಿಡ್ಬೋದು,
ಹ್ಞೂ, ಚಟ್ನಿನ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು, ಚೆನ್ನಾಗಿರುತ್ತೆ.
ಚೆನ್ನಾಗಿರತ್ತೆ.
ಇದಿಷ್ಟೇ, ಇದು ಹುರಿದ್ಬಿಟ್ಟು ಇನ್ನೆಲ್ಲ ಮಿಕ್ಸಿ ಮಾಡ್ಕೊಳ್ಳೋದು.
ಓಕೆ.
ಹ್ಞೂ ಹಸಿಮೆಣ್ಸಿನ್ಕಾಯಿ ಒಂದು ಇದು ಹುರಿದ್ರೆ ತುಂಬ ಒಳ್ಳೆಯದು.
ಹ್ಞೂ
ಏನೋ ಅಲ್ಸರ್ ಬರೋದು ಅವಾಯ್ಡ್, ಡೈರೆಕ್ಟ್ ಅಂದರೆ ತುಂಬ ಖಾರ ಅಲ್ವಾ, ಅಲ್ಸರ್ ಬರೋದು ಅವಾಯ್ಡ್ ಆಗುತ್ತೆ.
ಹಾಂ ಹಾಂ
ನನಗೆ ಗೊತ್ತಿಲ್ಲ, ನಾನು ಕೇಳಿ ತಿಳ್ಕೊಂಡಿರೋದು ಅಂತಾರೆ.
ಹಾಂ.
ಅದಕ್ಕೆ ಫ್ರೈ ಮಾಡೋದು ಒಳ್ಳೇದು, ಫ್ರೈ ಮಾಡಿದ್ರೆ.
ಆಶಾಮ್ ಅವರೇ, ನಾನು ನಾನು ನಿಮ್ಮ ಜೊತೆ ಒಂದು ಎಪಿಸೋಡ್ಸ್ ಎಲ್ಲ ಅಬ್ಸರ್ವ್ ಮಾಡ್ತಾ ಬಂದಿದ್ದೀನಿ.
ಹ್ಞೂ
ಸೊ ನೀವು ಇಷ್ಟು ಆ್ಯಕ್ಟಿವ್ ಆಗಿ, ಇಷ್ಟು ಲವಲವಿಕೆಯಿಂದ ಖುಷಿ ಖುಷಿಯಾಗಿ ಕುಕ್ಕಿಂಗು ಮಾಡ್ತೀರಾ, ನಾನಾ ರೀತಿ ಸಾಂಗು ಹೇಳ್ತೀರಾ, ಫುಲ್ ಆ್ಯಕ್ಟಿವ್ ಆಗಿದ್ದೀರಾ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಇದಕ್ಕೆ ಎಲ್ಲ ಕೆಲವ್ರಿಗೆಲ್ಲ ಆಶ್ಚರ್ಯ ಆಗ್ತಾ ಇರುತ್ತೆ ಹೇಗೆ ಅಂತ. ನಿಮ್ಮ ಆ್ಯಕ್ಟಿವಿಟೀಸ್, ಡೈಲಿ ಆ್ಯಕ್ಟಿವಿಟೀಸ್ ಅದ್ರದ್ದು ಟಿಪ್ಸ್ ಏನಾದರೂ ಹೇಳ್ತೀರಾ?
ಹ್ಞೂ ಹ್ಞೂ
ಹೇಗೆ ಆ್ಯಕ್ಟ್ ಇಷ್ಟು ಪಾಸಿಟಿವ್ ಆಗಿ ಹೇಗಿರ್ತೀರಾ
ಏನಿಲ್ಲ, ನಮ್ಮನ್ನು ನಾವು ಡಿಸಿಪ್ಲಿನಾಗಿ ಅಳವಡಿಸ್ಕೊಳ್ಳೋದು ಒಳ್ಳೆಯದು.
ಅಲ್ವಾ?
ಇಷ್ಟು ಗಂಟೆಗೆ ಇಷ್ಟು ಇದು ಇದು ಈ ಥರ ವಾಕಿಂಗು, ಅದೇ ನಾವು ದಿನ ಎಕ್ಸಸೈಸ್ ಆಗಲಿ ಫುಡ್ಡಲ್ಲಾಗಲಿ ಅದೇ ಆ ಥರ ನಾವು ಈಗ ಹಸಿವು ಅಂದರೆ ಏನಂದರೆ ಅದು ತಿನ್ನಬಾರ್ದು.
ಹ್ಞೂ
ಆ ಊಟದಲ್ಲಿ ಒಂಚೂರು ಸತ್ವ ಇರಬೇಕು, ಒಂದು ಪಾಟ್ ಮೀಲಾದರೂ ಆಗಿರಬೇಕು, ಅದರಲ್ಲೇ ಬೇಳೆ ಇರಬೇಕು, ಅದರಲ್ಲೇ ತರಕಾರಿ ಇರಬೇಕು, ಆ ಥರದಾದ್ರು ಮಾಡ್ಕೋಬೇಕು.
ಹಾಂ ಹ್ಞೂ ಹ್ಞೂ
ಆ ಥರ ಊಟದಲ್ಲಿ ಡಯಟು ಎಲ್ಲ ಥರದ ಸ್ವಲ್ಪ ಆತ್ಮವಿಶ್ವಾಸ, ಕಾನ್ಫಿಡೆನ್ಸು, ಏನೇ ದುಃಖ ಬಂದರೂ ನಾವು ಪಾಸಿಟಿವ್ ಆಗಿರಬೇಕು, ಎಲ್ಲರಿಗೂ ಅದೇ ಹೇಳೋದು. ಆವಾಗ ಸ್ವಲ್ಪ ಈಗೆಲ್ಲ ಮನುಷ್ಯ ಅಂದಮೇಲೆ ಎಲ್ರಿಗೂ ಇದ್ದೇ ಇರುತ್ತೆ.
ಓಕೆ, ಹೌದು.
ಅದನ್ನು ಅದೇ ನಾವು ಕಲ್ತ್ಕೋಬೇಕಷ್ಟೆ, ಪಾಸಿಟಿವ್ ಆಗಿರ್ಬೇಕಷ್ಟೆ.
ನೋಡಿ ಎಷ್ಟು ಒಳ್ಳೆ ಮಾತು ಹೇಳಿದ್ರು ಆಶಮ್ಮ ಅವರು ಅಂತ.
ಹಾಂ ಹ್ಞೂ
ಯಾವಾಗಲೂ ಪಾಸಿಟಿವ್ ಆಗಿರಬೇಕು, ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ ಇರಬೇಕು, ಯಾವಾಗಲೂ ಲವಲವಿಕೆಯಿಂದ ಇರಬೇಕು.
ಹ್ಞೂ
ನಮ್ಮದೇ ಆದಂಥ ಒಂದು ಡಿಸಿಪ್ಲಿನ್ ರೊಟೀನಾಗಿ ಇಟ್ಕೊಂಡ್ಬಿಟ್ರೆ ಲೈಫಲ್ಲಿ ಯಾವಾಗಲೂ ಪೀಸ್ಫುಲ್ಲಾಗಿ, ಖುಷಿ ಖುಷಿಯಾಗಿ, ಲವಲವಿಕೆಯಿಂದ ಇರ್ಬೋದು.
ಹೌದು. ಹ್ಞೂ
ಇವರ ಆರೋಗ್ಯ ರಹಸ್ಯ ಅಂತೂ ನಿಮಗೆ ಟಿಪ್ಸಾಗಿ ಕೊಟ್ಟಿದ್ದೀವಿ.
ಹ್ಞೂ
ಎಲ್ಲರೂ ನೋಡ್ತಿರೋರೆಲ್ಲ ನೋಟ್ ಮಾಡಿ ಇಟ್ಕೊಳ್ಳಿ. ಸೊ ನೀವು ವಾಕಿಂಗು, ಯೋಗ ಎಲ್ಲ ಮಾಡ್ತೀರಾ?
ಹ್ಞೂ ಹಾಂ, ಯೋಗ ಅಷ್ಟು ಸ್ವಲ್ಪ ಮಾಡ್ತೀನಿ, ಬರಲ್ಲ, ಕಲ್ತಿಲ್ಲ, ಕಲಿಬೇಕು.
ಹಾಂ ಹಾಂ ನಮ್ಮ ಬಸವ ಮಾಡ್ತೀರಾ?
ವಾಕಿಂಗ್ ಮಾಡ್ತೀನಿ, ಟೂ ಟೂ ತ್ರೀ ಕಿಲೋಮೀಟರ್ಸ್ ಮಾಡ್ತೀನಿ. ಮಾಡ್ತೀವಿ ಮಾಡ್ತೀವಿ ಇಲ್ಲೇ ವಿದ್ಯಾರಣ್ಯಪುರದಲ್ಲಿ ಪಾರ್ಕ್ ಇದೆ, ಅಂದರೆ ನಂಜಪ್ಪ ಲೇಔಟಲ್ಲಿ, ಅಲ್ಲಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಮಾಡ್ತೀರಾ?
ಅಲ್ಲಿ ನಾನು ಎರಡು ಕಿಲೋಮೀಟ್ರ್ ಇರುತ್ತೆ, two point six one and half rounds ಹಾಕ್ತೀವಿ.
ಹ್ಞೂ ಓಕೆ. ಸಿ, ಇವರು ವಾಕಿಂಗು ಮಾಡ್ತಾರೆ. ನಮ್ಮ ಬಸವ ವಾಹಿನಿಯಲ್ಲಿ ತುಂಬ ಸರಳ ಯೋಗಗಳನ್ನ ನಾವು ತೋರಿಸ್ಕೊಡ್ತೀವಿ.
ಹ್ಞೂ
ಪ್ರಾಣ ತುಂಬ ಎಲ್ಲರಿಗೂ ಅಂತಲ್ಲ, ಎಲ್ಲರೂ ಮಾಡುವಂತಹ ಯೋಗಗಳು ಪ್ರಾಣಾಯಾಮ, ಕಪಾಲಭಾತಿ, ಆಮೇಲೆ ನಮಗೆ ಭ್ರಮರಿ, ಈ ಥರ ಸಣ್ಣ ಪುಟ್ಟ ಯೋಗಗಳನ್ನ ನಾವು ಕುತ್ಕೊಂಡೇ ಮಾಡ್ಬೋದು.
ಹ್ಞೂ ಹ್ಞೂ ಈಸಿ ಈಸಿಯಾಗಿರೋದು. ಹ್ಞೂ ಹ್ಞೂ
ಮತ್ತು ತುಂಬ ನೆಮ್ಮದಿ ಸಹ ಮನಸ್ಸಿಗೆ.
ನೋಡಿದ್ದೀನಿ, ಅದನ್ನು ನೋಡಿ ಒಂದು ಚೂರು ಚೂರು ಮಾಡ್ತೀನಿ, ಪಾರ್ಕಲ್ಲೇ ಮಾಡ್ತೀನಿ ನಾನು.
ನೋಡಿದ್ದೀರಾ? ಮಾಡ್ ಓಕೆ, ಮಾಡ್ತೀರಾ?
ನೋಡ್ತೀನಿ, ನಿಮ್ದು ಯಾವುದು ಮಿಸ್ ಮಾಡಲ್ಲ, ಎಲ್ಲ ಚೆನ್ನಾಗಿರುತ್ತೆ ನಿಮ್ಮ ಪ್ರೋಗ್ರಾಮ್ಸು ಎಲ್ಲ.
ಓಕೆ ಓಕೆ ಓಕೆ, ಧನ್ಯವಾದಗಳು ಅಮ್ಮ.
ತುಂಬ ಜನಕ್ಕೆ ಅದು
ಯೋಗ ಅಂದರೆ ಬಾಡಿ ಸ್ಲಿಮ್ಮಾಗೇ ಇರಬೇಕು ಅಂತ ಏನೂ ಇಲ್ಲ ವೀಕ್ಷಕರೇ.
ಏನಿಲ್ಲ, ಅದನ್ನೇ ಅಂದಿದ್ದು.
ನಾವು ಯಾವ ಏಜಲ್ಲಿ ಬೇಕಾದರೆ ಯೋಗ ಸ್ಟಾರ್ಟ್ ಮಾಡ್ಕೋಬೋದು.
ಹೌದು
ನಮಗೆ ಉಲ್ಟಾ ನಿಂತ್ಕೊಳ್ಳೇಬೇಕು ಆ ಥರ ಯಾವ ರೂಲ್ಸು ಇಲ್ಲ ಯೋಗದಲ್ಲಿ. ಒಂದು ಕಡೆ ಪೀಸ್ಫುಲ್ಲಾಗಿ ಕುತ್ಕೊಂಡು ನೀವು ಪ್ರಾಣಾಯಾಮ ಮಾಡ್ಬೋದು, ಕಪಾಲಭಾತಿ ಮಾಡ್ಬೋದು, ಭ್ರಮರಿ ಮಾಡ್ಬೋದು. ನಿಮ್ಮ ಹೋಲ್ ಡೇನೂ ತುಂಬಾ ಚೆನ್ನಾಗಿರುತ್ತೆ. ಇನ್ನರ್ ಬಾಡಿನೂ ಸಹ ತುಂಬ ಚೆನ್ನಾಗಿರುತ್ತೆ.
ಹೌದು,
ನಮ್ಮ ಆತ್ಮಕ್ಕೂ ಸಹ ತುಂಬ ಒಳ್ಳೆಯದು ಯೋಗ. ಇವತ್ತೇ ನಮ್ಮ ಬಸವ ವಾಹಿನಿಯಲ್ಲಿ ಯೋಗ ಇದನ್ನು ನೀವು ವಿಡಿಯೋಗಳನ್ನ ಚೆಕ್ ಮಾಡಿ ನೀವೇ ಮನೇಲೂ ಸ್ಟಾರ್ಟ್ ಮಾಡ್ಬೋದು. ಆಯ್ತಮ್ಮ ಅದು?
ತುಂಬ ಚೆನ್ನಾಗಿ ಹೇಳಿದ್ರಿ. ಹಾಂ, ಅದೇ ಆಯಿತು.
ಹಾಂ ಹ್ಞೂ
ಮಿಕ್ಸರ್ ಹಾಕಿ ಗ್ರೈಂಡ್ ಮಾಡೋದಷ್ಟೆ.
ಓಕೆ, ಅದು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಂಬಿಡೋದಾ ಇಲ್ಲ ಬಿಸಿನೇ ಹಾಕ್ಕೊಂಬಿಡ್ಬೋದಾ?
ಹಾಂ, ಸ್ವಲ್ಪ ಹಾಕ್ಕೋಬೋದು, ಒಂಚೂರು ತಣ್ಣಗಾಗಲಿ, ಅಷ್ಟೊತ್ತಿಗೆ ಇದೆಲ್ಲ ಆ್ಯಡ್ ಮಾಡ್ಕೊಳ್ಳೋಣ.
ಹಾಂ ಅದೇ. ಓಕೆ ಓಕೆ, ಮಿಕ್ಸಿ ಕೊಟ್ಬಿಡ್ಲಾ?
ಇದು ಕೊಬ್ಬರಿ.
ಹ್ಞೂ
ಹಾಂ, ತಣ್ಣಗಾದ್ಮೇಲೆ ಹಾಕಿದ್ರೆ ಒಳ್ಳೆಯದು ಆಗತ್ತೆ ಅಷ್ಟೊತ್ತಿಗೆ.
ಹಾಂ, ಸ್ವಲ್ಪ ತಣ್ಣಗೆ ಆಗಲಿ ಬಿಡಿ.
ಹ್ಞೂ
ಈಗ ಅದು ತಣ್ಣಗಾಗಿದೆ ಅಲ್ವಾ ಅಮ್ಮ? ಇದನ್ನು ಮಿಕ್ಸಿ ಮಾಡ್ಕೋಬೇಕಾ?
ಹಾಂ ಹಾಂ ಹಾಕಿ ಕೊಡ್ತೀನಿ.
ಹ್ಞೂ. ಈ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳೆಲ್ಲ ಮನೇಲಿ ಟ್ರೈ ಮಾಡ್ತಾ ಇರ್ತೀರಾ?
ಹಾಂ, ಇವಾಗ ಎಲ್ಲೋ ಹೋಗಿ ಬಂದಿರ್ತೀವಪ್ಪ, ಸಾಂಬಾರು ಮಾಡೋಕ್ಕೆ ಲೇಟ್ ಆಗಿಬಿಡುತ್ತೆ, ಕುಕ್ಕರ್ ಇಡೋದು, ಬರೀ ಅನ್ನ ಒಂದು ಮಾಡಿಕೊಂಡು ಎಮರ್ಜೆನ್ಸಿಗೆ ಶಕ್ತಿನೂ ಶಕ್ತಿ ಅಲ್ವಾ, ಪ್ರೋಟೀನು ಇರುತ್ತಲ್ಲ, ಎಲ್ಲ ಬೇಳೆ ಹಾಕಿರ್ತೀವಲ್ಲ, ಸಾಂಬಾರು ತಿಂದಿಲ್ಲ ಅಂದರೂ ಇವೆಲ್ಲ ಹಾಕಿ.
ಹ್ಞೂ. ಹಾಂ ಹಾಂ, ಹೌದು. ಅದಕ್ಕೆ
ಒಂದು ನಿಮಿಷ ಕೊಬ್ಬರಿ ಹಾಕ್ಬಿಡ್ತೀನಿ.
ಇದಕ್ಕೆ ಕೊಬ್ಬರಿ ಹಾಕ್ತಾ ಇದ್ದೀರಾ?
ಹ್ಞೂ ಹ್ಞೂ
ಹ್ಞೂ. ಇದು ಡ್ರೈ ಕೊಬ್ಬರಿನಾ ಅಥವಾ ತೆಂಗಿನಕಾಯಿನಾ?
ಇಲ್ಲ, ಹಸಿ ತೆಂಗಿನಕಾಯಿ ಡ್ರೈ ಹಾಕ್ಬೋದು, ಹಸಿ ಚೆನ್ನಾಗಿರುತ್ತೆ.
ಹಸಿ ತೆಂಗಿನಕಾಯಿ. ಓಕೆ.
ಕೊತ್ತಂಬರಿ,
ಹ್ಞೂ.
ಹ್ಞೂ ಉಪ್ಪು ಹಾಕಿಲ್ಲ ಮೇಯ್ನು.
ಓಕೆ, ಎಲ್ಲ ಕೈ ಅಳತೆ.
ಹ್ಞೂ ಹ್ಞೂ ಇದು ಒಂದು ರೌಂಡು ತಿರುಗಿಸ್ಬಿಡಿ, ಆಮೇಲೆ ನೀರು ಹಾಕೋಣ.
ಹ್ಞೂ. ಓಕೆ.
ಹ್ಞೂ ಒಂದು ಸ್ವಲ್ಪ ನೀರು ಹಾಕಿದೆ.
ಹಾಂ, ನೋಡ್ಕೊಂಬಿಡೋಣ.
ಊಟಕ್ಕಾದರೆ ಗಟ್ಟಿಯಾಗಿ ಮಾಡ್ಕೊಳ್ತಾರೆ, ಬಿಸಿ ಅನ್ನಕ್ಕಾದರೆ ಅಲ್ಲ ಸ್ವಲ್ಪ ನೀರು ಹಾಕಲೇಬೇಕು ಅಲ್ಲ, ಹ್ಞೂ ಹಾಕಲೇಬೇಕು.
ಹಾಂ, ಹಾಕ್ಲೇಬೇಕಾ? ಹ್ಞೂ ಹ್ಞೂ.
ಊಟಕ್ಕಾದರೆ ಒಂದು ಸ್ವಲ್ಪ ನೀರಾಗಿ ಮಾಡಿ, ತಿಂಡಿಗಾದರೆ ನೀರು, ಅನ್ನಕ್ಕಾದರೆ ಒಂಚೂರು ಗಟ್ಟಿ ಕಲಿಸ್ಕೊತಾರೆ.
ಹಾಂ, ಸಾಕಾ?
ಆ್ಯಕ್ಚುಲಾಗಿ ಇದು ಹ್ಞೂ ಸಾಕು ಸಾಕು, ತಿರ್ಗಾ ಹಾಕ್ಕೊಳ್ಳೋಣ ಬೇಕಾದ್ರೆ. ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ, ಖಾರ ಖಾರವಾಗಿ ಚೆನ್ನಾಗಿ, ಈ ಚಳಿಗಾಲ ಬೇರೆ ಅಲ್ವಾ.
ಚೆನ್ನಾಗಿರುತ್ತಲ್ಲ? ಹಾಂ ಹಾಂ, ಚೆನ್ನಾಗಿರುತ್ತಲ್ವ?
ಹ್ಞೂ ಚೆನ್ನಾಗಿರುತ್ತೆ. ಆ ಸಿಪ್ಪೆ ಅಷ್ಟು ಹೋಗುತ್ತಲ್ಲ ಹೊಟ್ಟೆ ಒಳಗೆ.
ಚಪಾತಿ ದೋಸೆ ಎಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಪರವಾಗಿಲ್ಲ, ದ ಚಪಾತಿಗೆ ಮ್ಯಾಚ್ ಆಗುತ್ತೆ.
ಹ್ಞೂ. ಆಗಿದೆಯಾ? ಒಂಚೂರು ನೀರು ಹಾಕ್ಕೊಳ್ಳ,
ಇನ್ನೊಂದು ಸ್ವಲ್ಪ ಹಾಂ ಹಾಕ್ಕೊಳ್ಳೇಬೇಕು ಇದು ಎಲ್ಲ.
ನೋಡ್ಕೊಳ್ಳಿ.
ಹ್ಞೂ ಒಂದು ಸ್ವಲ್ಪ ಸಾಕು. ತಿಂಡಿಗಾದರೆ ಅದೇ ನೀರಾಗಿರಬೇಕು, ಊಟಕ್ಕಾದರೆ ಒಂಚೂರು ಗಟ್ಟಿ ಇರುತ್ತೆ.
ನೀರಾಗಿರ್ಬೇಕಾದ್ರು. ಹಾಂ,
ಬಿಸಿ ಅನ್ನಕ್ಕೆ ಒಣಮೆಣ್ಸಿನ್ಕಾಯಿ ಬೇಕಾರೋ ಬೇಕಾಗಿರೋರು ಹಾಕ್ಕೋಬೋದು.
ಹಾಕ್ಕೋಬೋದು. ಗ್ರೀನ್ ಬೇಕಾಗಿರೋರು ಗ್ರೀನ್ ಹಾಕ್ಕೋಬೋದು, ಒಣ ಮೆಣಸಿನ್ಕಾಯಿ ಇರೋರು ಒಣ ಮೆಣಸಿನ್ಕಾಯಿ ಹಾಕ್ಕೋಬೋದು.
ನಾವು ಹಸಿ ಹಾಕಿದ್ವಿ, ಹಾಂ ಗ್ರೀ ಹಾಂ ಗ್ರೀನರಿಗೆ ಹಾಂ ಹ್ಞೂ ಹ್ಞೂ ಅಲ್ಲ ಕೆಲವ್ರಿಗೆ ಒಟ್ಟು ಒಣ ಹಸಿಮೆಣ್ಸಿನ್ಕಾಯಿ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು.
ಒಣ ಮೆಣಸಿನ್ಕಾಯಿನೂ ಹಾಕೋಬೋದು.
ಹ್ಞೂ ಆಗಿರುತ್ತೆ ಅನ್ಸುತ್ತೆ ಟೈಮ್ ನೋಡಿದ್ರೆ.
ಹ್ಞೂ,
ಹ್ಞೂ ಆಗಿದೆ, ಸೂಪರಾಗಿ ಆಗಿದೆ.
ಆಗಿದೆಯಾ? ಹಾಂ,
ಒಂದು ಒಗ್ಗರಣೆ ಕೊಟ್ಬಿಟ್ರೆ ಫೈನಲ್ ಟಚ್ ಆಗುತ್ತೆ.
ಈಗ ಇಷ್ಟ ಆಗಿದೆ ಅಲ್ಲ, ಸಾಕಾ?
ಹ್ಞೂ ಹಾಂ, ತುಂಬ ಚೆನ್ನಾಗಾಗಿದೆ.
ಓಕೆ.
ಹ್ಞೂ ಎಷ್ಟು ಗ್ರೀನ್ ಆಗಿದೆ ನೋಡಿ.
ಅದೇ ಗ್ರೀನ್ ಕಲರ್ ಆಗಿದೆ.
ಹ್ಞೂ ಕರ್ಬೇವಿನ ಸೊಪ್ಪು ಅದು ಇದು ಪೀಲು.
ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಅದು ಇದು ಬೇರೆ ಗ್ರೀನೇ ಅಲ್ವಾ?
ಹ್ಞೂ ಹ್ಞೂ ಹಾಂ, ಕಡಾಯಿ ಕೊಟ್ಟರೆ ಒಂದು ಚಿಕ್ಕದು ಕಡಾಯಿ ಒಂದು ಕೊಡಿ, ಒಗ್ಗರಣೆ ಮಾಡಿಬಿಡೋಣ.
ಹ್ಞೂ, ಹಾಕ್ಬಿಡೋಣವಾ?
ಯಾವುದೇ ಒಂದು ಒಗ್ಗರಣೆ ಕೊಟ್ಟರೆ ತಿನ್ನಬೇಕು ಅನ್ನಿಸ್ಬೇಕು.
ರುಚಿ ರುಚಿಯಾಗಿ
ಹ್ಞೂ ಎಲ್ಲರಿಗೂ ಒಗ್ಗರಣೆ ನೋಡ್ತಿದ್ದಂಗೆ ತಿನ್ನಲ್ಲ ಅನ್ನೋರು ತಿನ್ ಮೂಗು ಮುರಿಯೋರು ತಿಂತಾರೆ. ಹ್ಞೂ
ತಿಂದ್ಬಿಡಬೇಕು.
ಒಂದು ಸ್ವಲ್ಪ ಎಣ್ಣೆ.
ಎಣ್ಣೆ ಕೊಡ್ಲಾ?
ಹ್ಞೂ ಅದು ಒಂದೇ ಥರ ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೋಬೋದು. ಹ್ಞೂ ಹ್ಞೂ ಅಲ್ಲ, ಒಂದೇ ಥರ ಸಾಂಬಾರು ಸಾರು ತಿಂದು ಬೇಜಾರಾದಾಗ ಚೆನ್ನಾಗಿರುತ್ತೆ.
ಮಾಡ್ಕೋಬೋದಾ? ನಿಜವಾಗ್ಲೂ ಇದು ಒಂದೇ ಥರ ಅಲ್ಲ, ಇದು ಟೋಟಲಿ ಡಿಫ್ರೆಂಟ್ ಆಗಿದೆ ಚಟ್ನಿ.
ಅದೇ ಅದೇ ಅದೇ.
ಎಷ್ಟು ಡಿಫ್ರೆಂಟ್ ಅಂದರೆ ಸಿಪ್ಪೆಗಳನ್ನೆಲ್ಲ ಯೂಸ್ ಮಾಡ್ಕೊಳ್ಳೋದು ನಮ್ಮ ಖಾನಾವಳಿಯಲ್ಲೇ ಸಿಗೋದು ಅನಿಸುತ್ತೆ.
ಹ್ಞೂ
ಇಷ್ಟು ಒಳ್ಳೆ ಒಳ್ಳೆ ರೆಸಿಪಿಗಳು ಅಲ್ವಾ?
ಹಾಂ, ಹೌದೌದು.
ನನಗೆ ಅದ್ರ ತೋರಿಸ್ತಾ ಇರೋದು.
ಅವರು ಟ್ರೆಡಿಷ್ನಲ್ ಫುಡ್ಡೇ ತೋರಿಸ್ತಾ ಇರೋದಲ್ವ ಖಾನಾವಳಿನಲ್ಲಿ, ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಎಷ್ಟೋ ಜನ ಬಿಗಿನರ್ಸು.
ಹಾಂ, ಒಳ್ಳೆ ಇದು. ಹೌದು, ಇದೆಲ್ಲ ಅಮ್ಮ ಅಮ್ಮ ಅಜ್ಜಿಯಿಂದ ಕಲ್ತಿದ್ದ?
ಇದಾ? ಇಲ್ಲ, ಇದು ಹಂಗೆ ಕೇಳ್ಕೊಂಡು ಕಲ್ತಿದ್ದು.
ಕೆ
ಅಮ್ಮ ಅಜ್ಜಿನೂ ಮಾಡ್ತಿದ್ರು ಅನಿಸುತ್ತೆ, ನಾನು ಇದು ನೋಡಿಲ್ಲ.
ಹಾಂ ಹಾಂ ಹ್ಞೂ
ಸಾಸಿವೆ ನಮ್ಗೆ ಎಷ್ಟು ಬೇಕಾದ್ರೆ ಹಾಕೋಬೋದು.
ಹ್ಞೂ
ಒಂದು ಸ್ವಲ್ಪ ಕರಿಬೇವು, ಒಂಚೂರು ಚಿಟಪಟ ಅಂದಮೇಲೆ ಹಾಕ್ಕೊಳ್ಳೋಣ. ಹಿಂಗು ಕೊಟ್ಬಿಡಿ, ಈ ಕಡೆ ಇಟ್ಕೊಂಡ್ಬಿಡ್ತೀನಿ ನಾನು.
ಹ್ಞೂ
ಹಿಂಗು ಬೇಡ ಅನ್ನೋರು ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು.
ಸ್ಕಿಪ್ ಮಾಡ್ಕೊ ಹೋಗ್ಬೋದು.
ಹ್ಞೂ ಇಷ್ಟಪಡೋರು ಹಾಕೋಬೋದು.
ಹಾಂ, ಹ್ಞೂ,
ಬೇಕಾದ್ರೆ ಬೆಳ್ಳುಳ್ಳಿ ಹಾಕೊಳ್ಳೋ ಹಾಕೋಬೋದು. ಹ್ಞೂ ಅದು ಅವ್ರವ್ರ ಇಷ್ಟ.
ಹಾಕ್ಕೋಬೋದು.
ಹೆಂಗೋ ಹೊಟ್ಟೆ ಒಳಗೆ ಅದು ಆರೋಗ್ಯವಾಗಿರೋದು ಹೋಗ್ಬೇಕು. ಆಫ್ ಮಾಡ್ತೀನಿ, ಆಫ್ ಮಾಡೇ ಆಗುತ್ತೆ.
ಹ್ಞೂ,
ಕೆಲವು ಇದು ನಿಮ್ಮದು ಚೆನ್ನಾಗಿದೆ, ಇದು ತೆಳ್ಳಗಿದೆ, ಬೇಗ ಬೇಗ ಆಗುತ್ತೆ.
ಬೇಗ ಬೇಗ ಆಗೋಗುತ್ತಲ್ವಾ?
ಹ್ಞೂ ಬೇಗ ಬೇಗ ಆಗುತ್ತೆ. ಈ ಥರ ಇರಬೇಕು, ಚೆನ್ನಾಗಿ ಬೇಗ ಬೇಗ ಆಗುತ್ತೆ ನೋಡಿ.
ಹ್ಞೂ,
ಅದಕ್ಕೆ ಆಫ್ ಮಾಡಿಬಿಟ್ಟೆ ನಾನು. ಹ್ಞೂ ಆಯಿತು.
ಆಗಿದೆ ಅಲ್ಲ?
ಹ್ಞೂ ಆಯ್ತಾಯಿತು.
ಈಗ ಚಟ್ನಿನ ಅದಕ್ಕೆ ಹಾಕ್ಕೊಂಬಿಡೋಣ.
ಹಾಂ, ಚಟ್ನಿ ಅದೇ ಒಂದು ಬೌಲ್ ಕೊಟ್ಟರೆ ನಾನು ಹಾಕ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ತೀನಿ.
ಓಕೆ.
ರೆಡ್ಡಿದೇನು ರೆಡ್ ಏನದು?
ಹ್ಞೂ, ಚೆನ್ನಾಗಾಗಿದೆ ಅಲ್ವಾ?
ಹ್ಞೂ ಅಲ್ಲ, ಇದು ರೆಡ್ ಏನದು?
ಅದು ಇದಾ?
ವೈಟಾ?
ಹ್ಞೂ
ಹ್ಞೂ ಓಕೆ, ಸಾಕು ಬಿಡಿ, ಆಮೇಲೆ ಕ್ಲೀನ್.
ಹ್ಞೂ
ಒಗ್ಗರಣೆ ಹಾಕ್ತೀನಿ.
ಹ್ಞೂ
ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ. ನೋಡ್ತಿದ್ದಂಗೆ ಮೈಂಡ್ಗೆ ತಿನ್ನಬೇಕು ಅನ್ನಿಸ್ಬೇಕು ಆ ಥರ.
ನೋಡುವಾಗಲೇ ತಿನ್ನಬೇಕು ಅಂತ ಅನಿಸ್ಬೇಕು.
ಹ್ಞೂ ಆಗಿದೆ ಇದು.
ಈಗ ಚಟ್ನಿ ರೆಡಿ ಇದೆ.
ಹ್ಞೂ ಹ್ಞೂ
ಈಗ ಚಟ್ನಿ ಕಂಪ್ಲೀಟ್ ಆಗಿದೆ. ಒಗ್ಗರಣೆನೂ ಹಾಕಿ ಆಗಿದೆ.
ಹ್ಞೂ
ಫುಲ್ಲು ಅದು ನೋಡ್ತಾ ಇದ್ದರೆ ಟೆಂಪ್ಟ್ ಆಗಬೇಕು, ಆ ರೀತಿ ಇದೆ.
ಟೆಂಪ್ಟ್ ಆಗಬೇಕು.
ಈಗ ಇದು ರೆಡಿ ಇದೆ ಅಲ್ವಾ?
ರೆಡಿ ಇದೆ. ಸರ್ವಿಂಗ್ ಬೌಲ್ ಕೊಟ್ಟರೆ ನಾನು ಸರ್ವ್ ಮಾಡ್ತೀನಿ.
ಓಕೆ.
ನನಗೊಂದು ಸ್ಪೂನ್ ಬೇಕು.
ಹಾಂ,
ಒಗ್ಗರಣೆ ಮೇಲೆ ಬರಲಿ.
ಓಕೆ.
ಓಕೆ
ಹ್ಞೂ, ಈಗ ರೆಡಿ ಇದೆ ಅಲ್ಲ?
ಅಂಬಿಕಾ ಅವರೇ, ರೆಡಿ ಇದೆ. ಟೇಸ್ಟ್ ನೋಡಿ, ಹಾಂ, ರುಚಿ ಹೇಗಿದೆ ಹೇಳಿ.
ಓಕೆ, ಇದಕ್ಕಿಂತ ಮುಂಚೆ ನಾವು ವಿಭೂತಿ ಅಪ್ಲೈ ಮಾಡ್ಕೊಂಬಿಡೋಣವಾ?
ವಿಭೂತಿ ವಿಭೂತಿ ಹ್ಞೂ
ವಿಭೂತಿ ಹಾಕೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ಪ್ರಸ ಪ್ರಸಾದ ಟೇಸ್ಟ್ ನೋಡಿ ರುಚಿ ಹೇಗಿದೆ ಹೇಳಿ.
ಓಕೆ, ನೋಡಿ ನೋಡಲಿಕ್ಕೇ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಒಗ್ಗರಣೆ ಎಲ್ಲ ಮೇಲೆ ಮೇಲೆ ಮೇಲೆ.
ಹ್ಞೂ
ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಅನ್ನದ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಇದ್ದರೆ ಸ್ವರ್ಗ.
ತುಪ್ಪ ಇದ್ದರೆ ತುಂಬ ಚೆನ್ನಾಗಿ. ಬೆಲ್ಲ ಹಾಕೊಳ್ಳೋರು ಹಾಕ್ಕೋಬೋದು, ಬೆಲ್ಲ ಹುಣಸೆಹಣ್ಣು ಹಾಕೊಳ್ಳೋರು ಹಾಕ್ಕೋಬೋದು.
ಹಾಕ್ಕೋಬೋದು ಹಾಕ್ಕೋಬೋದು.
ನಾವು ಅದೆರಡು ಹಾಕಿಲ್ಲ, ಅದೆರಡು ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ, ತುಂಬಾ ಉಪ್ಪು, ಹುಳಿ, ಖಾರ, ಸ್ವಲ್ಪ ಹುಳಿ ಕಮ್ಮಿನೇ ಇದೆ.
ಹ್ಞೂ ಹಾಕ್ಕೋಬೋದು ಹಾಕೋಬೋದು.
ಬೇಕಾಗಿರೋರು ಹುಣ್ಸೆಹಣ್ಣು ಹಾಕ್ಕೋಬೋದು, ಬಟ್ ನನಗೆ ಕರೆಕ್ಟಾಗಿದೆ.
ಹ್ಞೂ
ಅದು ಸಾಸಿವೆ ಎಲ್ಲ ಸಿಗ್ತಾ ಇದೆ ಬಾಯಿಗೆ.
ಅದೇ ಅದೇ.
ತುಂಬಾ ಚೆನ್ನಾಗಿದೆ ವೀಕ್ಷಕರೇ. ಇದನ್ನು ನೀವು ಮನೇಲಿ ಮಾಡಿ ಅಂತ ಹೇಳ್ತಾ, ನಮ್ಮ ಖಾನಾವಳಿಗೆ ಬಂದು ಇಷ್ಟು ಒಳ್ಳೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಸಿಪ್ಪೆನೂ ಸಹ ನೀವು ಯೂಸ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಟ್ಟ ಆಶಾಮ್ಮ ಅವರಿಗೆ ನಮ್ಮ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅಮ್ಮ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಶಾರಾಣಿಯವರು ಬಂದು ಸೀಮೆ ಬದನೆಕಾಯಿ ಸಿಪ್ಪೆಯನ್ನು ಯೂಸ್ ಮಾಡಿಕೊಂಡು ಚಟ್ನಿ ಮಾಡ್ಬೋದು ಅಂತ ತೋರಿಸ್ಕೊಟ್ರು. ಹಾಗೆ ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಸೀಮೆ ಬದನೆಕಾಯಿ ಸಿಪ್ಪೆಯ ಚಟ್ನಿ ಬೇಕಾಗುವ ಸಾಮಗ್ರಿಗಳು: ಸೀಮೆ ಬದನೆಕಾಯಿಯ ಸಿಪ್ಪೆ, ಉದ್ದಿನಬೇಳೆ, ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಕರಿಬೇವು, ಉಪ್ಪು, ಹಿಂಗು, ಎಣ್ಣೆ, ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು. ಮಾಡುವ ವಿಧಾನ: ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಕಡಲೆಬೇಳೆ, ಉದ್ದಿನಬೇಳೆ, ನಾಲ್ಕು ಹಸಿಮೆಣಸಿನಕಾಯಿ, ಕರಿಬೇವು, ಜೀರಿಗೆ, ಸೀಮೆ ಬದನೆಕಾಯಿಯ ಸಿಪ್ಪೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಬೇಕು. ನಂತರ ಒಂದು ಜಾರಿಗೆ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಸೇರಿಸಿ ರುಬ್ಬಿಟ್ಟುಕೊಳ್ಳಬೇಕು. ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ, ಕರಿಬೇವು, ಹಿಂಗು, ರುಬ್ಬಿರುವ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಸೀಮೆ ಬದನೆಕಾಯಿ ಸಿಪ್ಪೆ ಆ ಚಟ್ನಿ ಸವಿಯಲು ಸಿದ್ಧ.